ಒಕ್ಕಲಿಗರ ಸಂಘಕ್ಕೆ, ಒಕ್ಕಲಿಗರ ಸಂಘಕ್ಕೆ, ರಾಜ್ಯ ಒಕ್ಕಲಿಗರ ಸಂಘಕ್ಕೆ, ಹೊಸಕೋಟೆ ಒಕ್ಕಲಿಗರ ಸಂಘಕ್ಕೆ.
ಉದ್ದೇಶ ಈಗಾಗಲೇ ಚುನಾವಣೆ, ಸಾರ್ವತ್ರಿಕ ಚುನಾವಣೆ ಬಂದಿದೆ. ಈ ಚುನಾವಣೆ ಪ್ರಯುಕ್ತ ಒಂದು ಪಕ್ಷದವರು ಎಲ್ಲ ಒಕ್ಕಲಿಗ ಸಮುದಾಯ ನಮ್ಮ ಪಕ್ಷಕ್ಕೆ ಬಂದಿದೆ, ಎಲ್ಲ ನಮ್ಮಲ್ಲೇ ಇದ್ದಾರೆ, ಎಲ್ಲ ಒಂದು ಪೂರ್ತಿ ಒಂದೇ ಸೈಡ್ ಬಂದಿದ್ದಾರೆ ಅಂತೆಲ್ಲ ಬಿಂಬಿಸ್ತಾ ಇದ್ದಾರೆ. ಅದು ಪ್ರಯುಕ್ತವಾಗಿ ಮಾಡಬೇಕು, ಕರಿಬೇಕು ಅಂತೇಳಿ ನಮ್ಮ ಗುರುಬಾಂಧವರೆಲ್ಲ ಸೇರಿದಾಗ ಪತ್ರಿಕಾ ಮಾಧ್ಯಮ ಕರಿ ಅಂತ ಹೇಳಿದ್ದಾರೆ. ಅವರ ಆದೇಶದ ಬಗ್ಗೆ ಕರೆದಿದ್ದೀವಿ.
ಒಳಗಾಗೋರು ಒಕ್ಕಲಿಗರ ಜನಾಂಗ ಅಂತೂ ಇಲ್ವೇ ಇಲ್ಲ ಬಿಡಿ. ಅವ್ರ ಷರತ್ತಂದ್ರೆ ಷರತ್ತೆ, ಯಾವ ಯಾವ ಅಂಶಕ್ಕೂ ಅವರು ಒಳಗಾಗಲ್ಲ. ಹಂಗೂ ಅಪ್ಪಿ ತಪ್ಪಿ ಅಪ್ಪಿ ತಪ್ಪಿ ಯಾರಾದ್ರೂ ಹೋದ್ರೆ ಪ್ರಯತ್ನ ಪಡೋಣ, ನಮ್ಮ ಜೊತೆಗೆ ಬಂದ್ರಪ್ಪ ಹಿಂಗೆಲ್ಲ ಆಗಿದೆ ಅಂತ ಅವ್ರನ್ನ ಕೇಳೋಣ. ಹಂಗೂ ಇಲ್ಲ ಅಂತಂದ್ರೆ ಅವ್ರ ಪಾಡ್ಗೆ ಅವ್ರು ಬಿಟ್ಬಿಡೋಣ. ನಮ್ಮ ಕೆಲಸ ನಾವು ಸಂಘಟನೆ ಮಾಡಿ ಇರೋರೇ ಸಾಕು, ಸಂಘಟನೆ ಮಾಡಿ ಇನ್ನೂ ಒಂದು ಸಾರ್ತಿ ಆ ಎಂ ಟಿ ಬಿ ನಾಗರಾಜ್ ಅವ್ರನ್ನ ಗೆಲ್ಲಿಸಿ ಈ ಸಾರ್ತಿ ಸರ್ಕಾರ ಬರೋದು ಪೂರ್ವದಲ್ಲಿ ಸೂರ್ಯನ ಎಷ್ಟು ಸ ಹುಟ್ಟೋ ಸತ್ಯನೋ ಅಷ್ಟೇ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬರುತ್ತೆ. ಇದ್ರಲ್ಲಿ ಯಾವುದೇ ಅನುಮಾನ. ಅವೆಲ್ಲ ತಮ್ಮೆಲ್ಲ ಕೈ ಮುಗಿದು ಕೇಳ್ಕೊಂತೀನಿ, ಐಕಮತ್ಯವಾಗಿ ಕೆಲಸ ಮಾಡಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು.
ಆದರೆ ನಾನು ನಿಂತ್ಕೋಬೇಕು ಅಂತ ಕಾಂಗ್ರೆಸ್ಸಲ್ಲಿ ನಮ್ಮ ಶಾಸಕರು ಕೇಳಿದಾಗ ನಾನು ಬಂದು ನಿಂತ್ಕೊಂಡೆ, ಗೆದ್ದೆ, ನನ್ನ ಅಧ್ಯಕ್ಷರು ಮಾಡಿದರು. ತದನಂತರ ನಾನಿವಾಗ ನಾನು ಈ ವಯಸ್ಸಿನಲ್ಲಿ ಬೇರೆ ಪಕ್ಷಕ್ಕೆ ಹೋಗಿ ನಾನು ಮಾಡಬೇಕಾದಂಥದ್ದೇನೂ ಇಲ್ಲ. ನಾವು ಇಲ್ಲಿವರೆಗೂ ಇರೋವರೆಗೂ ಮತ್ತೆ ನಾವು ಕಾಂಗ್ರೆಸ್ನಲ್ಲೇ ಇರಬೇಕು. ನಮ್ಮ ಎಲ್ಲ ಜನಾಂಗನೂ ಅಷ್ಟೇ, ಯಾರೇ ಆಗಲಿ, ನಾವು ಯಾವುದೇ ಒಂದು ದಾರಿಯಲ್ಲಿ ಹೋದ್ರೆ ಮಾತ್ರ ನಮ್ಗೆ ಯಾವತ್ತೂ ಯಶಸ್ಸು ಸಿಗುತ್ತೆ. ನಾವು ಈ ಕಡೆ ಹೋಗೋದು ಈ ಕಡೆ ಹೋಗೋದು ಅಡ್ಡದಾರಿಗಳು ಇಟ್ಕೊಂಡಾಗ ನಮ್ಗೆ ಯಾವುದೇ ರೀತಿ ಯಶಸ್ಸು ಸಿಗಲ್ಲ. ಇನ್ನು ಅಭಿವೃದ್ಧಿ ವಿಚಾರದಲ್ಲಿ ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಸಾಕಷ್ಟು ಅಭಿವೃದ್ಧಿಗಳಾಗಿದೆ. ಈಗ ನಾವು ಕುಡಿಯೋ ನೀರಿನ ಘಟಕಗಳು ನಾವು ಪ್ರಾರಂಭ ಮಾಡಿದ್ವಿ ಬೆಂಗಳೂರಿನಲ್ಲಿ ಆದ್ಮೇಲೆ. ಈಗ ಅವರು ಏನು ಮಾಡಿದ್ರು, ನಮ್ಮ ಮೇಲೆ ಕಾಂಪಿಟೇಷನ್ಗೋಸ್ಕರ ಹೇಳಿದ್ದಾರೆ, ಒಂದು ಹತ್ತು ಇಪ್ಪತ್ತು ಐವತ್ತು ಹಾಕಿರ್ಬೋದು ಅವರು. ನಾವು ಎಲ್ಲ ಹಳ್ಳಿಗಳಲ್ಲೂ ಸುಮಾರು ಕೊಟ್ಟಿದ್ದೀವಿ, ಈಗ ಮತ್ತೆ ಕೊಡ್ತಾ ಇದ್ದೀವಿ. ಮತ್ತೆ ಏನು ರಸ್ತೆಗಳಂತೂ ಕೆಲವು ಊರುಗಳಲ್ಲಿ ಗ್ರಾಮಗಳಲ್ಲಿ ರಸ್ತೆ ಹಾಕ್ಲಿಕ್ಕೆ ಏನು ಜಾಗನೇ ಇಲ್ಲ, ಆ ರೀತಿ ಕಾಂಕ್ರೀಟ್ ರಸ್ತೆಗಳೆಲ್ಲ ಮುಗಿದಿದೆ. ಈ ರೀತಿಯಾಗಿ ನಾವು ಮುಂದೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮತ್ತು ಜನಾಂಗದ ಏಳಿಗೆ ಈಗಾಗಲೇ ನಾವು ಕೆಂಪೇಗೌಡ ಪ್ರತಿಮೆ ಸ್ಥಾಪನೆ ಮಾಡಿದ್ವಿ. ನಮ್ಮ ಸಂಘ ಹಿಂದೆ ಸ್ಥಾಪನೆ ಆಗಿತ್ತಂತೆ, ಇವರೆಲ್ಲ ನಾನೇನಾದ್ರೂ ಸದಸ್ಯನಾಗಿರಲಿಲ್ಲ, ಆದರೂ ನಮ್ಮ ಇವ್ರ ಸಂಘದ ಅಧ್ಯಕ್ಷರು ಇವರೆಲ್ಲ ಸದಸ್ಯರೆಲ್ಲ ಬಂದು ಹೇಳಿದಾಗ ನಾವು ಮಾಡೋಣಪ್ಪ, ಕೆಂಪೇಗೌಡ ಪ್ರತಿಮೆ ಒಂದು ಸ್ಥಾಪನೆ ಮಾಡೋಣ ಅಂತ ಬೆಂಬಲ ಕೊಟ್ವಿ. ಈಗ ನಮ್ಮ ಒಕ್ಕಲಿಗರಿಗೆ ಒಂದು ಜಾಗ ಅಂತ ಗುರ್ತು ಮಾಡಿ ಸರ್ಕಾರದಿಂದ ನಮ್ಗೆ ಈಗಾಗಲೇ ಮೂವತ್ತೈದು ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ ಒಕ್ಕಲಿಗರ ಇದಕ್ಕೆ. ಈಗ.
ಒಕ್ಕಲಿಗರ ಭವನಕ್ಕೆ ಯಾವುದೋ ಸಂಘಕ್ಕೆ ಎಲ್ಲರಿಗೂ ಬಿಡುಗಡೆ ಮಾಡಿಸಿದ್ದಾರೆ ಶಾಸಕರು. ಅದಕ್ಕೆ ನಾವು ಈಗಾಗಲೇ ಎರಡು ಮೂರು ಕಡೆ ಜಮೀನುಗಳದ್ದು ಸ್ವಲ್ಪ ವ್ಯತ್ಯಾಸ ಆಯಿತು. ಈಗ ಅದನ್ನು ಪೂರ್ಣಗೊಳಿಸ್ತೀವಿ. ನಮ್ಮ ಅವಧಿ ಇನ್ನು ಮೂರು ವರ್ಷ ಇದೆ. ನಮಗೆ ತಾಲೂಕ್ ಪಂಚಾಯತಿ ಸದಸ್ಯರಾಗಿ ಇನ್ನು ಮೂರು ವರ್ಷ ಇರುತ್ತೆ, ಜಿಲ್ಲಾ ಪಂಚಾಯತಿನೂ ಇರುತ್ತೆ ಮೂರು ವರ್ಷ. ಆದರೆ ನಮಗೆ ನಮಗೆಲ್ಲ ಕಾರ್ಯಕ್ರಮಗಳು ಸರ್ಕಾರದಿಂದ ಬರಬೇಕಾದ್ರೆ ಶಾಸಕರು ನಮ್ಮ ಜೊತೆಗಿರ್ಬೇಕು. ಅದನ್ನು ನಾವು ಯೋಚನೆ ಮಾಡ್ಕೋಬೇಕು. ಶಾಸಕರು ನಮ್ಮ ಜೊತೆ ಇದ್ದಾಗ ಮಾತ್ರ ನಮಗೆಲ್ಲ ರೀತಿಯ ಅನುದಾನಗಳು ಬಿಡುಗಡೆಯಾಗಿ ಸರ್ಕಾರದಿಂದ ಬರ್ತಕ್ಕಂಥ. ಈಗ ನಾವು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಕಾಂಗ್ರೆಸ್ ಇದ್ದು ಶಾಸಕರು ಬೇರೆಯವರಿದ್ದಾಗ ಯಾವುದೇ ರೀತಿಯಾದ ಒಂದು ಅಭಿವೃದ್ಧಿಗಳು ನಡೆಯೋದಿಲ್ಲ, ಎಲ್ಲದಕ್ಕೂ ಅಡ್ಡ ಆಗ್ತಾ ಇರ್ತಾರೆ, ನಮಗೆಲ್ಲ ಗೊತ್ತೇ ಇರ್ತಾರೆ. ಆ ದೃಷ್ಟಿಯಲ್ಲಿ ಈಗ ನಾವು ಸಾಕಷ್ಟು ಮನೆಗಳನ್ನು ಕೊಟ್ಟಿದ್ದೀವಿ, ಇನ್ನೂ ಬೇಕಾದಷ್ಟು ಕೊಡ್ತೀವಿ. ಈ ನಿಟ್ಟಿನಲ್ಲಿ ನಮ್ಮ ಎಲ್ಲ ಕುಲಬಾಂಧವರು. ಆಮೇಲೆ ಇನ್ನೊಂದೇನಿದೆ, ನಾವು ಒಬ್ಬರೇ ಒಕ್ಕಲಿಗರೇ ಓಟ್ ಹಾಕ್ಬಿಟ್ರೆ ಯಾರು ಗೆಲ್ಲಿಕ್ಕೆ ಸಾಧ್ಯವಿಲ್ಲ. ಏನಂತೀರ ತಾವೆಲ್ಲ? ಎಲ್ಲ ಎಲ್ಲ ಜನಾಂಗದವರು, ಸರ್ವ ಜನಾಂಗದವರು ನಾವಿವಾಗ ಎಸ್ ಸಿಗಳಿರ್ಬೋದು, ಮುಸಲ್ಮಾನರು ಇರ್ಬೋದು, ಹಿಂದುಳಿದ ವರ್ಗದವ್ರು ಇರ್ಬೋದು, ಯಾದವ್ರು ಇರ್ಬೋದು, ಕ್ರೈಸ್ತರು ಇರ್ಬೋದು. ನಾವೀಗ ಕೇಳಿದ್ವಲ್ಲ ನಮ್ಮದು ಕರ್ನಾಟಕದ ಹಾಡಿನಲ್ಲಿ ಎಲ್ಲ ಕುಲ ಎಲ್ಲ ಬಾಂಧವರು ಸೇರಿದ್ರೆ ಮಾತ್ರ ನಾವು ಗೆಲ್ಲಿಕ್ಕೆ ಸಾಧ್ಯ. ಬರೇ ಒಂದು ಮತದ ಮತಗಳನ್ನು ತಗೊಂಡು ಯಾರು ಗೆಲ್ಲಿಕ್ಕೆ ಸಾಧ್ಯವಿಲ್ಲ. ಈ ನಿಟ್ಟಿನಲ್ಲಿ ನಾವು ನೀವೆಲ್ಲ ಎಲ್ಲ ಇದೇ ರೀತಿ ಇದ್ದು, ಇನ್ನು ಯಾರಾದರೂ ನಮ್ಮಲ್ಲಿ ಏನಾದರೂ ಆಂತರಿಕ ಭಿನ್ನಾಭಿಪ್ರಾಯಗಳಿದ್ದರೆ ಅದನ್ನೆಲ್ಲ ಬಗೆಹರಿಸ್ಕೊಂಡು ನಮ್ಮಲ್ಲಿ ಹೋಗಿರ್ತಕ್ಕಂಥ ಮುಖಂಡರನ್ನು ಕರ್ಕೊಂಡು ನಾವೆಲ್ಲ ಒಂದಾಗಿ ಈ ಒಂದು ಹನ್ನೆರಡನೇ ತಾರೀಕು ಬರ್ತಕ್ಕಂಥ ಮಹತ್ತರ ಚುನಾವಣೆ. ಈಗ ಅವರು ಈಗಾಗಲೇ ಹೇಳ್ತಾ ಇದ್ದಾರೆ, ಅವರು ನಮ್ಮ ಏನೋ ಹಿರಿಯರು ತಪ್ಪು ಮಾಡಿರ್ಬೋದು, ನಾವು ಸರಿ ಮಾಡ್ಕೊಳ್ತೀವಿ ಅಂತ. ಯಾರು ತಪ್ಪು ಮಾಡಿರೋದು ಯಾರು ಮುಗಿದೋದ್ಮೇಲೆ ಏನು ಸರಿ ಮಾಡೋಕ್ಕಾಗಲ್ಲ. ಈಗ ನೀರು ಕಾಲುವೆ ಕೆರೆಯಿಂದ ಹೊರಟೋದ್ಮೇಲೆ ಕೆರೆಗೆ ತುಂಬಿಸ್ಬೇಕಾದ್ರೆ ಮತ್ತೆ ಮಳೆ ಬರಬೇಕು. ಆ ನಿಟ್ಟಿನಲ್ಲಿ ನಾವು ನೀವು.
ಸ್ವಲ್ಪ ಗಾಳಿ ನ್ಯೂಸ್ಗಳು ಹಬ್ಬಿದೆ, ಅದನ್ನೆಲ್ಲ ಸರಿ ಮಾಡಬೇಕು. ಬನ್ನಿ ಇಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನಾವೆಲ್ಲ ಒಗ್ಗಟ್ಟಾಗಿ ಮೊನ್ನೆ ಎಂ ಟಿ ಬಿ ನಾಗರಾಜ್ ಅವರಿಗೆ, ಅಂದರೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ನಾವೆಲ್ಲ ಸಹಾಯ ಮಾಡೋಕ್ಕೆ ಟೊಂಕ ಕಟ್ಟಿ ನಿಂತಿದ್ದೇವೆ ಅಂತ ಮೊನ್ನೆ ಪತ್ರಿಕಾಕರ್ತರ ಮುಖಾಂತರ ಒಂದು ತೋರ್ಪಡಿಸ್ಬೇಕು ಅಂತ ಹೇಳಿ ತಮ್ಮ ಒಂದು ಏನು ಅಧ್ಯಕ್ಷರ ಆದೇಶದ ಪ್ರಕಾರ ನಾವು ಇಲ್ಲಿ ಬಂದಿದ್ದೀವಿ. ಮಿತ್ರರೇ, ಸಾವಿರದ ಒಂಬೈನೂರ ಎಂಬತ್ತರಿಂದ ನಾನು ಈ ಪಕ್ಷದಲ್ಲಿ ಬಹಳ ಪ್ರಮುಖವಾದ ಒಂದು ರಾಜ್ಯ ಮಟ್ಟದ ಪದಾಧಿಕಾರಿ ಕೆಲಸ ಮಾಡಿದ್ದೇನೆ. ನಾನು ಎಲ್ಲ ಚುನಾವಣೆಯಲ್ಲಿ ಅಂದರೆ ಸುಮಾರು ಎಂಬತ್ತರಿಂದ ಯಾವುದೇ ಚುನಾವಣೆಯಲ್ಲಿ ನಾವು ಯಾವುದೇ ಅಭ್ಯರ್ಥಿಗಳ, ನಮ್ಮ ಚಿಕ್ಕೇಗೌಡರು ಇರ್ಬೋದು, ಮುನೇಗೌಡರು ಇರ್ಬೋದು, ಎಂ ಟಿ ಬಿ ನಾಗರಾಜ್ ಇರ್ಬೋದು, ಮೂರು ಏನು ವ್ಯಕ್ತಿಗಳಿದ್ದಾರೆ, ಇವರ ಚುನಾವಣೆಯಲ್ಲಿ ಯಾವುದೇ ಒಂದು ಏನು ಇಲ್ದಿರ, ಅಂದರೆ ನಮಗೆ ತೊಂಬತ್ತು ಎಂಬತ್ತೊಂಬತ್ತು ತೊಂಬತ್ತೊಂಬತ್ತವರೆಗೂ ಏನೂ ಸವಲತ್ತುಗಳಿರಲ್ಲ. ನಾವು ಯಾರು ಹಿಡ್ಕೊಂಡು ಬಸ್ ಸ್ಟ್ಯಾಂಡಲ್ಲಿ ಕೆ ಪಿ ಸರ್ಕಲಲ್ಲಿ ಹಿಡಿದು ಆ ರೋಡಲ್ಲಿ ಓಡಾಡೋಕ್ಕಾಗ್ತಾ ಇರಲ್ಲ, ಅಷ್ಟು ದೌರ್ಜನ್ಯ ಮಾಡೋದು. ನಾವೆಲ್ಲ ಯಾರು ಶಿವಕುಮಾರ್ ಇರ್ಬೋದು, ಇಲ್ಲಿ ಭಾಳ ಹಿರಿಯರು ಇದ್ದಾರೆ, ಲಕ್ಷ್ಮಣ್ ಗೌಡರು ನಾವು ಎಂಬತ್ತರಿಂದ ನಮ್ಮ ಜೊತೆ ಇರೋ ಕೆಲವರೇ ಇದ್ದಾರೆ. ಆದರೆ ನಾವು ನಡ್ಕೊಂಡು ಜಡಿಗೆನಹಳ್ಳಿಯಲ್ಲಿ ಇರ್ಬೋದು, ಇಲ್ಲ ದೇವನಗರ ರೈಲ್ವೆ ಸ್ಟೇಷನಲ್ಲಿ ನಡ್ಕೊಂಡು ಓಡಾಡೋಕ್ಕಾಗ್ತಾ ಇಲ್ಲ. ಆ ಪರಿಸ್ಥಿತಿಯಲ್ಲಿ ನಾವು ಈ ಪಕ್ಷನ ಕಟ್ಟಿದ್ದೀವಿ. ಅವಾಗ ಇಲ್ಲಿರೋರು ಯಾರು ಇರಲ್ಲ, ಕೆಲವರು ಪಾಪ ಚಿಕ್ಕ ವಯಸ್ಸಲ್ಲಿ ಇದ್ರು, ಕೆಲವರು ಹಿರಿಯರಿದ್ದಾರೆ, ಇಲ್ಲ ಅಂತ ಹೇಳೋರು. ಭಾಳ ಕಷ್ಟ ಕಾಲದಲ್ಲಿ ಈ ಪಕ್ಷ ಕಟ್ಟಿದ್ದೀವಿ. ಈಗ ನಮ್ಮ ಶಾಸಕರಿದ್ದಾರೆ, ನಮ್ಮ ಭಾಳ ಸವಲತ್ತುಗಳಿದೆ, ಹಾಗೂ ಪಕ್ಷ ಅಧಿಕಾರದಲ್ಲಿದೆ. ಈಗ ನಾವು ಈಗ ಭಯ ಪಡೋದು ನೆಸಿಟಿನೇ ಇಲ್ಲ ಮಾಡ್ತಾ ಇದ್ರು. ನನಗೂ ಅವ್ರ ಕಡೆಯವ್ರು ಕೆಲವರು ಅಪ್ರೋಚ್ ಮಾಡಿದ್ರು. ನನಗೂ ಆ ಬಚ್ಚೇಗೌಡ್ರ ಮಗ ಅವ್ರ ಮಾವರು ನನಗೂ ಭಾಳ ಸ್ನೇಹಿತರು. ಅವ್ರು ನನಗೆ ಹೇಳಿದ್ರು, ಏನಪ್ಪಾ ಅಂದ್ರೆ ನಾನು ಹೇಳಿದೆ, ಯಾವ ರೀತಿಯಲ್ಲಿ ಯಾರೇ ಕ್ಯಾಂಡಿಡೇಟ್ ಆಗಲಿ, ಇವನೊಬ್ಬ ಅರ್ಜುನ್ರ ಕ್ಯಾಂಡಿಡೇಟ್ ಆದರೂ ಹೊಸಕೋಟೆ ತಾಲೂಕಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಒಕ್ಕಲಿಗರು ಕಾಂಗ್ರೆಸ್ ಪರವಾಗಿ ಅದು ಯಾರು
ಸಂಪೂರ್ಣವಾಗಿ ಬಿಜೆಪಿಗೆ ಒಲವು ತೋರಿಸ್ತಾ ಇದ್ದಾರೆ, ಸೇರ್ಕೊಂಡ್ಬಿಟ್ಟಿದ್ದಾರೆ ಅಂತ ಒಂದು ಸುಳ್ಳು ಸುದ್ದಿ ಹಬ್ಬಿಸ್ತಾ ಇರೋದ್ರಿಂದ
ಹನ್ನೊಂದನೇ ತಾರೀಕು ಮಧ್ಯಾಹ್ನವರೆಗೂ ಒಕ್ಕಲಿಗರಷ್ಟೇ. ಹನ್ನೊಂದನೇ ತಾರೀಕು ಮಧ್ಯಾಹ್ನ ಆದ್ಮೇಲೆ ನಾವು ಒಕ್ಕಲಿಗರಲ್ಲ.
ಹೌದೌದು ಹೌದೌದು. ಈಗ ಅವ್ರು ಹೇಳ್ದಂಗೆ, ಗೌಡ್ರು ಹೇಳ್ದಂಗೆ ಹನ್ನೊಂದನೇ ತಾರೀಕುವರೆಗೂ ನಾವು ಬೇಕಷ್ಟೇ ಅವ್ರಿಗೆ. ಹನ್ನೊಂದನೇ ತಾರೀಕು ನಾವು ನಾವು ಒಕ್ಕಲಿಗರಲ್ಲ ಅವ್ರು ಹೇಳ್ದಂಗೆ ನಿಜನೇ. ಅವ್ರ ಅಷ್ಟಕ್ಕೆ ಬಳಸ್ಕೊಳ್ಳೋದು. ಯಾರು ಯಾವುದೇ ಒಂದು ಆಮಿಷಗಳ್ಕ, ಯಾರೋ ಹೇಳ್ತಕ್ಕಂಥ ಒಂದು ಮಾತುಗಳ್ಕ ಇವ್ ಕಿವಿ ಕಿವಿ ಕೊಡದೆ ಎಂ ಟಿ ಬಿ ನಾಗರಾಜಣ್ಣವರು ಕಾಂಗ್ರೆಸ್ ಪಕ್ಷ ಕೈಗುರುತಿಗೆ ಹನ್ನೆರಡನೇ ತಾರೀಕು ವೋಟ್ ಮಾಡೋದ್ರ ಮುಖಾಂತರ ಕಾಂಗ್ರೆಸ್ ಪಕ್ಷ ಗೆಲ್ಲಿಸ್ಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಒಂಬೈನೂರ ಎಂಬತ್ತರಿಂದ ಒಕ್ಕಲಿಗರು ಕಾಂಗ್ರೆಸ್ ಪರವಾಗಿ ಸಿಕ್ಸ್ಟಿ ಪರ್ಸೆಂಟ್ ಇದ್ದಾರೆ. ಅದರಲ್ಲಿ ಯಾವುದೇ ಒಂದು ತೊಂದರೆ ಆಗಿಲ್ಲ. ಇವತ್ತು ಸಿಕ್ಸ್ಟಿಯಿಂದ ಸಿಕ್ಸ್ಟಿ ಟು ಸಿಕ್ಸ್ಟಿ ಫೈವ್ವರೆಗೂ ಹೋಗಿದ್ದೀರಿ. ಹೊಸ ಜನ್ರೇಷನ್ ಎಲ್ಲ ಒಕ್ಕಲಿಗರ ಪರವಾಗಿದ್ದಾರೆ. ದಯವಿಟ್ಟು ಅದೆಲ್ಲ ಹೂವಾಪೋಗಳು ಅವ್ರು ಸುಳ್ಳು ಒಪ್ಪಿಸ್ತಾರೆ. ಇವತ್ತು ಸಾಲಿಡ್ ಆಗಿ ನೂರಕ್ಕೆ ಅರವತ್ತು ಪರ್ಸೆಂಟ್ ಏನು ಓಟ್ ಆಗ್ತದೆ ಒಕ್ಕಲಿಗರು, ಅದರಲ್ಲಿ ಅರವತ್ತು ಪರ್ಸೆಂಟ್ ಕಾಂಗ್ರೆಸ್ ಪರವಾಗಿ ಇದ್ದೀರಿ. ನಾವು ಎಂ ಟಿ ಬಿ ನಾಗರಾಜ್ ಪರವಾಗಿ ಇದ್ದೀರಿ.
ನಾವು ಒಳಗಡೆನೆ ಬುಕ್ ಮಾಡಿದ್ದೀವಿ, ಎಲ್ಲರಿಗೂ ಬುಕ್ ಮಾಡ್ಕೊಂಡ್ಬಿಟ್ಟಿದ್ರೆ ಈಚೆ ಯಾರು ಬರ್ತಾ ಇಲ್ಲ, ಆದ್ರೆ ನಮ್ಗೆ ವೋಟ್ ಮಾಡ್ತಾರೆ ಅಂತ ಅವ್ರು ಒಂದು ಪ್ರಚಾರ ಮಾಡಿದ್ದಾರೆ.
ಅದು ಅವ್ರಿಗೆ ಗೊತ್ತಿಲ್ಲ. ನಾವು ಅವರಲ್ಲಿರೋ ಎಷ್ಟು ಜನ ಬುಕ್ ಮಾಡಿದ್ರೆ ಅಂತ ನಮ್ಗೆ ಗೊತ್ತಿದೆ. ಅವರು ಅವ್ರು ತಳ್ಕೊಂಡ್ಬಿಟ್ಟಿದ್ದಾರೆ, ಅವರೇ ಬುಕ್ ಮಾಡೋದಂತ. ನಮ್ಮ ನಮ್ಮ ಹತ್ರ ಅದಕ್ಕಿಂತ ಡಬಲ್ ಏನು ಐಶ್ವರ್ಯ ದೇವ್ರು ಕೊಟ್ಟಿದ್ದಾರೆ ನಮ್ಮ ಶಾಸಕರಿಗೆ. ಅವರಲ್ಲೂ ನಾವು twenty five thirty percent book ಮಾಡಿದ್ವಿ. ನಮ್ಮಲ್ಲಿ ಯಾರೂ ಬುಕ್ ಮಾಡಿಲ್ಲ. ಕೆಲವ್ರು ಏನೋ ವೈಯಕ್ತಿಕ ತೊಂದರೆಯಿಂದ ಒಂದು ಎರಡು ಮೂರು ಜನ ಹೋಗಿದ್ದಾರೆ ಅಷ್ಟೇ. ಅದು ಅವ್ರ ವೈಯಕ್ತಿಕ, ಅವ್ರದ್ದೇನೋ ಪರ್ಸನಲ್ ಇದರಿಂದ ಹೋಗಿದ್ದಾರೆ. ಪಕ್ಷನ ಬಿಟ್ಟು ಯಾರು ಹೋಗಲ್ಲ. ಎಷ್ಟು ಕಷ್ಟ ಆದ್ರೂ ಪಕ್ಷದಲ್ಲೇ ಇರ್ತಾರೆ.
ಅಲ್ಲಿಂದ ಕೂಡ ಬಂದವರು ಅಂತ ಹೇಳ್ಬೇಕು.
ಅಲ್ಲಿಂದ ನಾವು ತಳ್ತೀವಿ.
ಸರ್, ಈಗಾಗಲೇ ಕೆಲವು ಒಕ್ಕಲಿಗರ ಮುಖಂಡರೆಲ್ಲ ಬಿಜೆಪಿ ಸೇರ್ಪಡೆ ಆಗಿದ್ದಾರೆ, ಸೇರ್ಪಡೆ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಕೆಲವರು ಸೇರ್ಪಡೆ ಆಗಿದ್ದಾರೆ. ಅವ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ನೀವು?
ಏನಿಲ್ಲ, ಕೆಲವು ವೈಯಕ್ತಿಕವಾಗಿ ಇರ್ಬೋದು, ಒಂದ್ ಎರಡು ಮೂರು ಜನ ಆಗಿದ್ದಾರೆ. ಮೊನ್ನೆ ವಾಸು ಆಗಿದ್ದಾರೆ, ಇನ್ನೂ ಒಂದಿಬ್ಬರು ಆಗಿದ್ದಾರೆ. ವಾಸುಗೂ ವೈಯಕ್ತಿಕವಾಗಿ ಏನೋ ಒಂದು ಅವ್ರು ಯಾವುದೋ ಒಂದು ಕೇಸಲ್ಲಿದ್ರು, ಜೈಲಲ್ಲಿದ್ರು, ವೈಯಕ್ತಿಕವಾಗಿ ಸ್ವಲ್ಪ ಸಹಾಯ ಆಗಿದೆ. ನನ್ನ ಹತ್ರ ಅವರು ಬಹಳ ವರ್ಷದಿಂದ ಮಾತಾಡಿದ್ದಾರೆ, ನಾವು ಸಹಾಯ ಮಾಡಿದ್ದೀರಿ. ಅವರು ವೈಯಕ್ತಿಕವಾಗಿ ಅವ್ರಿಗೇನೋ ಒಂದು ಇದರಿಂದ ಅವ್ರು ಹೋಗಿದ್ದಾರೆ. ಅವರು ಏನು ತೊಂದರೆ ಆಗಲ್ಲ ಅದರಿಂದ.
ಸರ್, ಒಕ್ಕಲಿಗ ಸಮುದಾಯದಿಂದ ಈ ಸಾರಿ ಎಷ್ಟು ಮತಗಳು ಕೊಡ್ತೀರಿ?
ಆ
ನಿಮ್ಮ ಒಕ್ಕಲಿಗ ಸಮುದಾಯದಿಂದ ಯಾವ ತರ ಸಪೋರ್ಟ್ ಮಾಡ್ತಾರೆ ಕಾಂಗ್ರೆಸ್ಗೆ ಮತ್ತು ಎಷ್ಟು ಮತ ಕೊಡ್ತೀರಂತ ನಿಮ್ಮ ಇದ್ರಲ್ಲಿ ನಿಮ್ಮ ಸಮುದಾಯದ ವತಿಯಿಂದ?
ನಮ್ಮ ಸಮುದಾಯ ಈಗಿನ ಒಂದು ಸಂಸತ್ ಪ್ರಕಾರ ನಲವತ್ತೆರಡು ಸಾವಿರ ಇದೆ. ನಲವತ್ತೆರಡು ಸಾವಿರದಲ್ಲಿ ಹೊಸಕೋಟೆ ತಾಲೂಕಲ್ಲಿ ಎಂಬತ್ತೈದು ಪರ್ಸೆಂಟ್ ವೋಟಿಂಗ್ ಆಗ್ತದೆ. ಎಂಬತ್ತೈದು ಪರ್ಸೆಂಟಲ್ಲಿ ನಾವು ಅರವತ್ತು ಪರ್ಸೆಂಟ್ ಏನು ವೋಟಿಂಗ್ ಆಗ್ತದೆ ಅದು ಕಾಂಗ್ರೆಸ್ ಪಕ್ಷದ ಪರವಾಗಿ ಎಲ್ಲ ಜನಾಂಗಕ್ಕಿಂತ ಹೆಚ್ಚಾಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಕೊಡ್ತೀವಿ.
ಎಲ್ಲ ಒಕ್ಕಲಿಗರು ಸಂಪೂರ್ಣವಾಗಿ ಬಿಜೆಪಿ ಅಭ್ಯರ್ಥಿಗೆ ಬೆಂಬಲ ಕೊಡ್ತಾ ಇದ್ದಾರೆ, ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ. ಅದೆಲ್ಲ ಸುಳ್ಳು. ನಮ್ಮ ಸ್ನೇಹಿತರು ಕೆಂಚೇಗೌಡರು ಹೇಳಿದಾಗೆ ಹಿಂದಿನಿಂದನೂ ಕಾಂಗ್ರೆಸ್ಸು ಒಕ್ಕಲಿಗರೆಲ್ಲ ಕಾಂಗ್ರೆಸ್ ಪರವಾಗಿದ್ದಿದ್ದು. ಏನ್ ನಲವತ್ತೈದು ಸಾವಿರ ಓಟ್ ಇದೆ, ಅದರಲ್ಲಿ ಅರವತ್ತು ಅರವತ್ತೈದು ಪರ್ಸೆಂಟು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾರೆ ಒಕ್ಕಲಿಗರು ಅಂತ ಹೇಳ್ತೀನಿ ಈ ಟೈಮಲ್ಲಿ.